ಎಲ್ರಿಗೂ ನಮಸ್ಕಾರ. ನನ್ನ ಹೊಸ ಸಂದೇಶ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾನು ಬಂದ್ಬಿಟ್ಟು ಗಣಿತ ಪೂರ್ವ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಏನೆಲ್ಲ ಸಾಮಗ್ರಿಗಳು ನಾವು ಶಾಲೆಯಲ್ಲಿ ಬರ್ತವೆ ಅನ್ನುವಂಥದ್ದು ನಾನು ಇವತ್ತು ನಿಮಗೆ ತೋರಿಸ್ತೇನೆ. ಸೊ ಬನ್ನಿ, ಏನೆಲ್ಲ ಉಪಯೋಗಗಳು ಆಗ್ತವೆ, ಆಕಾರಗಳು ಯಾವ ಯಾವ ಥರದ ಒಂದು ಆಕಾರದಲ್ಲಿ ನಾವು ಗಣಿತ ಪೂರ್ವದ ಒಂದು ತಯಾರಿಯನ್ನು ನಾವು ನೋಡಲಿಕ್ಕೆ ಬಯಸ್ತೀವಿ. ನೋಡಿ, ಇಲ್ಲಿ ಈ ಥರ ಎಲ್ಲ ಆಕಾರಗಳು, ಈ ಥರ ಪೋಣಿಕೆ ಆಗ್ಬೋದು, ಈ ಥರ ಗೊಂಬೆ ಮೂಲಕ ಆಗಿರ್ಬೋದು, ಈ ಥರ ಅಂಟಿಸೋದು ಆಗಿರ್ಬೋದು, ಜೋಡಿಸೋದು ಆಗಿರ್ಬೋದು, ತಾವೆಲ್ಲ ನೋಡಬಹುದು. ಇದು ಎಲ್ಲ ನೋಡ್ತಿರ್ಬೋದು ತಾವೆಲ್ಲ. ಇದು ಹೊಂದಿಸುವುದು, ಆಕಾರಗಳನ್ನು ಹೊಂದಿಸುವುದು, ಇವೆಲ್ಲ ತಾವೆಲ್ಲ ನೋಡಬಹುದು. ಇದು ಬಣ್ಣಗಳು ಮಕ್ಕಳು ಹೊಂದಿಸುವುದು. ಇದು ಸಣ್ಣದು ದೊಡ್ಡದು ಅಂತ ಆಕಾರಗಳಲ್ಲಿ ಬರ್ತದೆ, ತಾವು ನೋಡಬಹುದು ಎಲ್ಲ. ಇವು ಎಲ್ಲವೂ ತತ್ವಗಳಲ್ಲಿ ಬರ್ತವೆ, ಎಣಿಕೆಯಲ್ಲಿ ಬರ್ತವೆ. ಇದು ಏನಪ್ಪ ಅಂದರೆ, ಇದು ನಾವು ಸಂಖ್ಯೆಯೂ ಕೂಡ ಆಗ್ತದೆ, ಅದರ ಜೊತೆಗೆ ನಾವು ಇಲ್ಲಿ ಗಾಡಿನೂ ಕೂಡ ಒಂದು ಆಟ ಕೂಡ ಆಗುತ್ತೆ. ಇದು ಒಂದಕ್ಕೊಂದು ಕ್ರಮಾನುಗತವಾಗಿ ಜೋಡಿಸುವಂತಹ ಒಂದು ಚಟುವಟಿಕೆ ಆಗುತ್ತೆ. ಮತ್ತು ನಾನು ನಿಮಗೆ ಕತೆ ಮತ್ತು ಹಾಡು ತೋರಿಸ್ತೇನೆ, ತಾವೆಲ್ಲ ನೋಡಬಹುದು. ಈ ಥರ ಎಲ್ಲ ನಾವು ಕೇಂದ್ರದಲ್ಲಿ ಮಾಡಿ ಹಾಕಿದರೆ ಆಕರ್ಷಣವಾಗಿ ಕಾಣ್ತದೆ. ಅದರ ಜೊತೆಗೆ ಇದು ನೀವು ನೋಡಬಹುದು, ELPS ಈ ಒಂದು ಇದ್ರ ಬಗ್ಗೆಯೂ ಕೂಡ ನಾವು ಶಿಕ್ಷಕಿಯರಾದವರು ಎಲ್ಲವನ್ನು ತಿಳಿದಿರಬೇಕು. ಸೊ ಈ ಥರ ಎಲ್ಲ ನೋಡಿದ್ರೆ ನೀವು ಇವೆಲ್ಲ ಚಟುವಟಿಕೆಯನ್ನು ನಾವು ಮಕ್ಕಳಿಗೆ ಈ ಥರ ನಾವು ಮಾಡಿಸಬಹುದು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸೊ ಈ ವಿಡಿಯೋ ಹೇಗಿದೆ ಅಂತ ತಾವೆಲ್ಲರೂ ಕಮೆಂಟಲ್ಲಿ ಕಮೆಂಟ್ ಮಾಡಿ.